TB ಒಂದು ಬಡವರ ರೋಗ. ಸರ್ಕಾರದವರು ಕೂಡ ಇದ್ರ ಬಗ್ಗೆ ಬಹಳ ಗಮನ ಹರಿಸಬೇಕು. ಬೇರೆ ಸಮಸ್ಯೆ ಆದರೆ ಓಕೆ, ಏನೋ ಒಂದಿನ, 4 ದಿನ, 5 ದಿನ ಮೆಡಿಸಿನ್ ಇಲ್ಲ ಅಂದರೆ ಓಕೆ. ಬಟ್ TBಗೆ ಭಾಳ ಇಂಪಾರ್ಟೆಂಟು. ಈ ಥರ ಲ್ಯಾಪ್ಸಸ್ ಆಯಿತು ಅಂದರೆ ನಾವು TB ಮುಕ್ತ ದೇಶವನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ನಿನ್ನೆಯ ಸಂಡೇಯ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆ ಮಿತ್ರೆ, ಇಂಗ್ಲೀಷ್ ಪತ್ರಿಕೆ. ಇದರಲ್ಲಿ ಬಹಳ ಸ್ಪಷ್ಟವಾಗಿ TB ಸರ್ಕಾರದಿಂದ ಸಪ್ಲೈ ಆಗುವಂತಹ TB ಔಷಧಿಗಳ ಡೆಫಿಷಿಯನ್ಸಿ ಬಗ್ಗೆ ಬಹಳ ಅದ್ಭುತವಾದ ಮಾಹಿತಿ ಇಲ್ಲಿ ನೀಡಿದ್ದಾರೆ. "Stocks out and setbacks, TB patients pay the price" ಅಂತ. ಸೊ ನೆನ್ಪಿಟ್ಕೊಳ್ಳಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ TBಯನ್ನು ಸಂಪೂರ್ಣವಾಗಿ ಹೆಂಗೆ ಪೋಲಿಯೋ ಮುಕ್ತ ದೇಶವನ್ನಾಗಿ ಮಾಡಿದೆ, ಅದೇ ರೀತಿಯಾಗಿ TB ಮುಕ್ತ ದೇಶವನ್ನು ಮಾಡಲಿಕ್ಕಾಗಿ ಹಗಲಿರುಳು ಕೂಡ ಪ್ರಯತ್ನ ಪಡ್ತಾ ಇವೆ ಇಬ್ಬರು ಸೇರಿ, ಸರ್ಕಾರ ಯಾವುದೇ ಇರಲಿ. ಯಾಕಂದರೆ ನನ್ನ ಅನುಭವದಲ್ಲೂ ಕೂಡ ಬಂದಿದೆ, 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ TB ಡಿಪಾರ್ಟ್ಮೆಂಟ್ದವರು ನಮ್ಮ ಕ್ಲಿನಿಕ್ಸ್ಗೆ ಬಂದುಬಿಟ್ಟು, ನಿಮ್ಮಲ್ಲಿ ಯಾವುದಾದ್ರೂ ಪೇಷಂಟ್ ಇದ್ದರೆ ದಯವಿಟ್ಟು ಕಳಿಸಿ, ರೆಫರ್ ಮಾಡಿ. ಇವನ್ ನಮಗೂ ಕೂಡ ಒಂದು ರೆಫರ್ ಮಾಡಿದರೆ ಇಂತಿಷ್ಟು ದುಡ್ಡು ಅಂತ ಅಕೌಂಟಿಗೂ ಕೂಡ ಹಾಕುವಂಥ ಅದು ವ್ಯವಸ್ಥೆ ಕೂಡ ಅವರು ಮಾಡಿದ್ದಾರೆ. ಸೊ ಇದು ಒಂದು ಅದ್ಭುತವಾದ ಪ್ರಯತ್ನ ಮಿತ್ರೆ. ಬಟ್ ಈ ಪೇಪರಲ್ಲಿ ಕೊಟ್ಟಿರೋ ಮಾಹಿತಿ ನೋಡಿದರೆ ಭಾಳ ಇದು ಗಂಭೀರವಾದ ವಿಷಯ. ಯಾಕಂದರೆ ಕೆಲವೊಂದು ರೋಗಗಳು ಹೆಂಗಿದಾವಂದರೆ ಅದಕ್ಕೆ ಒಂದು ದಿನವೂ ಕೂಡ ಮೆಡಿಸಿನ್ ಬಿಡಲಿಕ್ಕೆ ಬರೋದಿಲ್ಲ ಮಿತ್ರೆ. For example, high diabetes, high BP, tuberculosis ಅಂತಹ ಪ್ರಾಬ್ಲಮ್ಸ್ ಏನಿದಾವೆ, ನೀವು ಒಂದು ದಿನ, 4 ದಿನ, 5 ದಿನ ಮೆಡಿಸಿನ್ ತಪ್ಪಿಸಿದ್ರೆ TB ಟ್ಯೂಬರ್ಕ್ಲೋಸಿಸ್ಗೆ ಅದು MDR TB ಆಗಿ ಬದಲಾವಣೆ ಆಗುತ್ತೆ ಮಿತ್ರೆ. ಅಂದರೆ ಮಲ್ಟಿ ಡ್ರಗ್ ರೆಸಿಸ್ಟೆನ್ಸ್ TB ಅಂತ. ಇದು ಬಹಳ ಬಹಳ ಡೇಂಜರ್. ಯಾಕಂದರೆ TBದು ಏನು ಡ್ಯೂರೇಷನ್ ಆಫ್ ಟ್ರೀಟ್ಮೆಂಟ್ ಏನಿದೆ, ಅದು 6 ತಿಂಗಳಿಂದ ಇವನ್ ಒಂದು ವರ್ಷದವರೆಗೂ ಹೋಗುತ್ತೆ. ಯಾರು ಮಧ್ಯ ಮಧ್ಯದಲ್ಲಿ ತಗೊಳ್ಳೋದು ಬಿಡೋದು, ತಗೊಳ್ಳೋದು ಬಿಡೋದು TB treatment ಮಾಡ್ತಾರೆ, ಅಂಥವರಲ್ಲಿ ಮಲ್ಟಿ ಡ್ರಗ್ ರೆಸಿಸ್ಟೆನ್ಸ್ TB ಅಂತ ಬರುತ್ತೆ. ಇದು ಬಂತು ಅಂದರೆ ನಿಮಗೆ ಸಾಮಾನ್ಯವಾಗಿ ಕೊಡುವಂಥ TBಗೆ ಕೊಡುವಂಥ ಮಾತ್ರೆಗಳು ಕೂಡ ಅವು ಕೆಲಸ ಮಾಡೋದಿಲ್ಲ ಅಂತ ಅರ್ಥ. ಆವಾಗ ಜೀವಕ್ಕೂ ಕೂಡ ಅಪಾಯ ಆಗಬಹುದು ನಿಮಗೆ ಅದು ಮಾತ್ರೆ ಕೆಲಸ ಮಾಡಲಿಲ್ಲ ಅಂದರೆ. ಕಂಪ್ಲೀಟ್ ಎಲ್ಲ ಲಂಗ್ಸು ಕ್ಯಾಲ್ಸಿಫಿಕೇಷನ್ ಆಗ್ತದೆ, ಉಸಿರಾಡ್ಲಿಕ್ಕೆ ಸಮಸ್ಯೆ ಆಗ್ತದೆ, ಲಂಗ್ಸ್ ಸಂಪೂರ್ಣವಾಗಿ ಡ್ಯಾಮೇಜ್ ಆಗುತ್ತೆ ಮತ್ತು ನಾನಾ ರೀತಿಯಾದ ಘಾತಕ ಸಿಂಪ್ಟಮ್ಸು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಅದೇ ಕಾರಣಕ್ಕೆ MDR TB ಆಗಬಾರ್ದು ಅಂದರೆ ನೀವು ಯಾವುದೇ ಕಾರಣಕ್ಕೂ ಒಂದು ದಿನವೂ ಕೂಡ ಮಾತ್ರೆ ತಪ್ಪಿಸುವಂಗಿಲ್ಲ, ಅನ್ಲೆಸ್ ಅಂಡ್ ಅಂಟಿಲ್ ಕೋರ್ಸ್ ಮುಗಿದ್ಬಿಟ್ಟು ನಿಮ್ಮ ದೇಹದಿಂದ TB bacteria ನಾಶವಾಗಿದೆ ಅಂತ ಕನ್ಫರ್ಮ್ ಆಗೋವರೆಗೂ.
ಸೊ TB ಲಕ್ಷಣ ಏನು ಅಂದರೆ, 20 ದಿನ 30 ದಿನದಿಂದ ಕಂಟಿನ್ಯೂಸ್ ಆಗಿ ಕೆಮ್ಮಿರ್ತದೆ, ಅದರ ಜೊತೆಯಲ್ಲಿ ವೇಟ್ ಲಾಸ್ ಇರ್ತದೆ, ಹಸಿವು ಸಂಪೂರ್ಣವಾಗಿ ಇರೋದಿಲ್ಲ, ಜ್ವರ ಬರ್ತಾ ಇರ್ತದೆ. ಇದು ಇನಿಷಿಯಲಿ ನಿಮಗೆ ಯಾವುದೇ ರೀತಿಯಾದ TB ಅಂತ ಗೊತ್ತಾಗೋದಿಲ್ಲ. ಓನ್ಲಿ ಆ ಡಾಕ್ಟ್ರು ಈ ಡಾಕ್ಟ್ರು ಅಂತ ತಿರುಗ್ತಾ ಹೋಗ್ತೀರಾ, ಎಲ್ಲರೂ ಕೂಡ ಕೆಮ್ಮಿಂದು ಕಫ ಕರಗಿಸುವಂಥ ಮಾತ್ರೆ ಔಷಧಿ ಕೊಡ್ತಾ ಹೋಗ್ತಾರೆ. 20-25 ದಿನಗಳ ನಂತರ ಯಾವುದಾದ್ರೂ ಒಬ್ಬ ವೈದ್ಯನಿಗೆ ತಲೆಯಲ್ಲಿ ಹೊಳಿತು ಇದು TB ಲಕ್ಷಣ ಇದೆ ಅಂತ ಹೊಳೆದಾಗ ಅವನೇನಾದರೂ ನಿಮಗೆ ರೆಫರ್ ಮಾಡಿದ ಅಂದರೆ ಖಂಡಿತವಾಗೂ ಅಲ್ಲಿ TB ಇರುವಂಥದ್ದು ಗೊತ್ತಾಗುತ್ತೆ. TB first sputum AFB ಅಂತ ನಿಮ್ಮ ಉಗುಳು ಅಥವಾ ನಿಮ್ಮ ಕಫದ ಪರೀಕ್ಷೆ ಮುಖಾಂತರ ಗೊತ್ತಾಗುತ್ತೆ. ಅದೇ ಬಹಳ ಮೇನ್ ಇಂಪಾರ್ಟೆಂಟು. ಬಹಳ ನೆಕ್ಸ್ಟ್ ಸ್ಟೇಜಸಲ್ಲಿ ಎಕ್ಸ್ರೇಯಲ್ಲಿ ಗೊತ್ತಾಗುತ್ತೆ, ಇನಿಷಿಯಲ್ ಸ್ಟೇಜಸಲ್ಲಿ ಎಕ್ಸ್ರೇಯಲ್ಲಿ ಗೊತ್ತಾಗೋದಿಲ್ಲ. ಸೊ ಹೀಗಾಗಿ ಕಫದ ಟೆಸ್ಟು ಭಾಳ ಇಂಪಾರ್ಟೆಂಟು, ಅದ್ರ ಜೊತೆಗೆ ಎಕ್ಸ್ರೇ ಕೂಡ ಇಂಪಾರ್ಟೆಂಟ್, ಅದ್ರ ಜೊತೆಗೆ ರಕ್ತ ಪರೀಕ್ಷೆಯು ಕೂಡ ಇಂಪಾರ್ಟೆಂಟ್. ಯಾಕಂದರೆ ಇನ್ಫೆಕ್ಷನ್ ಇದೆಯಲ್ಲ ಅಂತ ಕಂಡುಹಿಡಿಲಿಕ್ಕೆ ರಕ್ತ ಪರೀಕ್ಷೆ ಬಹಳ ಉಪಕಾರಿ. ಅಕಸ್ಮಾತ್ TBಗೆ ಅಕಸ್ಮಾತ್ ನೀವು ತೆಗೆದುಕೊಳ್ತಾ ಇರುವಂತಹ ಪ್ರದೇಶದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಪ್ಲೈ ಇಲ್ಲ, ಏನಾದರೂ ಒಂದಿನ ಅಂದರೆ ಓಕೆ, ಅಕಸ್ಮಾತ್ 4 ದಿನ ಒಂದು ವಾರದವರೆಗೂ ಇಲ್ಲ ಅಂದರೆ ಇದು ಭಾರಿ ಭಾರಿ ಗಂಭೀರವಾದ ಪರಿಣಾಮ ಬೀರೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ ಮಿತ್ರರೆ. ಸೊ ಸರ್ಕಾರದವರು ಕೂಡ ಇದ್ರ ಬಗ್ಗೆ ಬಹಳ ಗಮನ ಹರಿಸಬೇಕು. ಬೇರೆ ಸಮಸ್ಯೆ ಆದರೆ ಓಕೆ, ಏನೋ ಒಂದಿನ 4 ದಿನ 5 ದಿನ ಮೆಡಿಸಿನ್ ಇಲ್ಲ ಅಂದರೆ ಓಕೆ, ಬಟ್ TBಗೆ ಭಾಳ ಇಂಪಾರ್ಟೆಂಟು. ಈ ಥರ ಲ್ಯಾಪ್ಸಸ್ ಆಯಿತು ಅಂದರೆ ನಾವು TB ಮುಕ್ತ ದೇಶವನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಾಮಾನ್ಯವಾಗಿ TB ನಮ್ಮ ದೇಶದಲ್ಲಿ ಬಹಳ ಮುಖ್ಯವಾಗಿ ಬರಲಿಕ್ಕೆ ಕಾರಣನೇ ಮಾಲ್ ನ್ಯೂಟ್ರಿಷನ್. ಅದೇ ಕಾರಣಕ್ಕೇನೆ ಬಡವರಲ್ಲೇ ಜಾಸ್ತಿ TB ಕಾಣಿಸ್ಲಿಕ್ಕೆ ನೋಡ್ಲಿಕ್ಕೆ ಸಿಗ್ತದೆ ಮಿತ್ರ. ಯಾರು ಗಾರೆ ಕೆಲಸ ಮಾಡ್ತಿರ್ತಾರೆ, ಯಾರು ಊಟದ ಟೈಮಿಂಗ್ ಸರಿಯಾಗಿ ಪಾಲನೆ ಮಾಡ್ತಾ ಇರಲ್ಲ, ಯಾರು ಪೌಷ್ಟಿಕಯುಕ್ತ ಆಹಾರಗಳ ಸೇವನೆ ಕಡಿಮೆ ಇರ್ತದೆ, ಸೊ ಅಂಥ ಜನರಲ್ಲೇ TB ಹೆಚ್ಚಾಗಿ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಇವನ್ ಅವರಲ್ಲೇ ವಂಶ ಪಾರಂಪರಿಕವಾಗಿ ಜೆನೆಟಿಕಲಿನೂ ಕೂಡ ಟ್ರಾನ್ಸ್ಫರ್ ಆಗೋದನ್ನು ನಾನು ನನ್ನ ಕಣ್ಣಾರೆ ಅಬ್ಸರ್ವೇಷನಲ್ಲಿ ನಾನು ನೋಡಿದ್ದೀನಿ ಮಿತ್ರ. ಸೊ ಹೀಗಾಗಿ TB ಒಂದು ಬಡವರ ರೋಗ. ಅಕಸ್ಮಾತ್ ಶ್ರೀಮಂತರಲ್ಲಿ ಬಂದಿದೆ ಅಂದರೆ ಅದು ಖಂಡಿತವಾಗೂ ಹೆವಿ ಸ್ಮೋಕಿಂಗಿಂದ ಬಂದಿರುತ್ತೆ, ಬಿಟ್ಟರೆ HIVಯಿಂದ ಬಂದಿರುತ್ತೆ. ಅಥವಾ ಅವರಲ್ಲಿಯೂ ಕೂಡ ಎಲ್ಲ ಇದ್ದು ಕೂಡ ಇಮ್ಯುನಿಟಿ ಪವರ್ ಲೋ ಇತ್ತು ಅಥವಾ ಊಟನೇ ಸರಿಯಾಗಿ ಮಾಡ್ತಾ ಇರಲಿಲ್ಲ ಅಂದರೂ ಕೂಡ ಬರೋ ಚಾನ್ಸಸ್ ದಟ್ಟವಾಗಿರುತ್ತದೆ. TB ಒಂದ್ಸರಿ ಬಂದಿದ್ದು ಗೊತ್ತಾಯಿತು ಅಂದರೆ ನಿಮಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಟೆಸ್ಟಿಂಗ್ ಸೌಲಭ್ಯ ಇದೆ, ಮೆಡಿಸಿನ್ದು ಕೂಡ ಸೌಲಭ್ಯ ಇದೆ, ಅಲ್ಲೇ ತೆಗೆದುಕೊಂಡ್ರೇ ನಿಮಗೆ ಲಾಭ. ನನ್ನ ಅಬ್ಸರ್ವೇಷನ್ ಪ್ರಕಾರ ಅವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತವೆ ಮೆಡಿಸಿನ್ ಅಂದರೆ, ಬೇರೆ ಹೊರಗಡೆ ತೆಗೆದುಕೊಳ್ಳುವಂಥ ಮೆಡಿಸಿನ್ನು ಅಷ್ಟು ದುಬಾರಿ ಹಣ ಕೊಟ್ಟರು ಕೂಡ ಅಷ್ಟೊಂದು ಸರಿಯಾಗಿ ಸಮರ್ಪಕವಾಗಿ ಕೆಲಸ ಮಾಡೋದನ್ನು ನಾನು ನೋಡಿಲ್ಲ. ಸೊ ಹಿಂಗಾಗಿ ಗೌರ್ಮೆಂಟ್ ಸಪ್ಲೈ ಸ್ಪೆಷಲಿ ಫಾರ್ TBಗೆ ಭಾಳ ಅದ್ಭುತವಾಗಿ ಕೆಲಸ ಮಾಡ್ತವೆ. TBಗೆ ಕೊಡುವಂಥ ಮೆಡಿಸಿನ್ಸು ವೇಟ್ ಪ್ರಕಾರ ಇರ್ತದೆ, ಅವರವರ ತೂಕ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ಸೊ ಇದು ಏನಿದೆ ಭಾಳ ಇಂಪಾರ್ಟೆಂಟು. ಇದು ವಿಡಿಯೋ ನಿಮಗೂ ಕೂಡ ಬಹುಜನ ಉಪಯೋಗ ಅನಿಸಿದರೆ ಖಂಡಿತವಾಗೂ ಶೇರ್ ಮಾಡಲು ಮರಿಬೇಡಿ ಮಿತ್ರ.